ಅಕ್ಕಿ ಯಾವ ಕಲರ್ ಲಂಗ ಜಂಪರ್ ಹಾಕ್ತಾಳ ಅದ ಕಲರ್ ಮೆಟ್ ಹಾಕೊಂಡು ಬರ್ತೀರ ನಮ್ಮ ಮಕ್ಕಳೇ?
ಲವ್ ಅಮ್ಮ ಲವ್.
ಲವ್ವ
ಡ್ರೆಸ್ ಯಾ ಚಪ್ಪಲ್ ಮೇಲೆ
ಇಳಿಸ್ತೀನ ಮಗನ ಈಗ. ಮುಟ್ಟು ಬೇಡ ಮುಟ್ಟು ಬೇಡ ಅಂದ್ರ ಆಕಿನ ಮುಟ್ತೀರನಲ್ಲ.
ತಪ್ಪಾಗಿ
I program ಮುಗ್ದೈತಿ. ಅವ್ವ ಇಸಕ್ಕೊಂದ ಮಂದಿ ನೋಡ್ರಿ ಅಂದ್ರೆ ಪುಣ್ಯವಂತರು ನೀವ ಈಗ. ಗಲಾಟೆ ಮಾಡಬೇಡವಾ, ಸೈಲೆಂಟ್ ಆಗಿ ಶಾಂತವಾಗು, ಶಾಂತವಾಗು.
ಆ ನಿಮ್ಮವನ್ ಪಿಂಡ್ರಿಗೆ ಆಕಿಗೆ ಪೌಡರ್ ಹಚ್ಚ ಫ್ಯಾಷನ್ ಶೋ ಮಾಡಕ್ ಕಳ್ಸವನೇ. ಇಲ್ಲಿ ನನ್ನ ಶಾಂತಿ ಮಾಡ ಬೋಸ್ ಹುಡುಗೆ.
ರುಕೋ ಜರ, ಹಾ ಸಬರ್ ಕರೋ. ಹಂಗ್ ಮಾಡಕ್ ಬರೋದಿಲ್ಲಪ್ಪ. ದೇವಿಗೆ ಇಳೆ ತೆಗಿಬೇಕು, ದೇವಿ ಶಾಂತ ಆಗ್ಬೇಕು. ಇಳೆ ತೆಗಿಯಕ್ಕೇನೋ ಸಿಗೋ ತಡಿಯ ಮಗನ. ಬೇಡ ವಾ, ಸೈಲೆಂಟ್ ಆಗಿ ಶಾಂತಳಾಗು, ಶಾಂತಳಾಗು.
ಅಲ್ಲಿ ಹೊಡಿಬಾರ್ದಲೇ, ನಿಮ್ಮವನ ಆಮ್ಲೆಟ್ ಇರ್ತಲ್ಲಿ.
ಯಾಕ್ಲಿ
ಅಪ್ಪ ಯಾಕಪ್ಪ ಏನಾಯ್ತು?
ಇವ? ಏನಾಗಿಲ್ಲವ, ಎಲ್ಲ ಬರೋಬ್ಬರಿನ ಆಗ್ಯದ.
ಪಂಡರಿ ಬಾಯಿ, ನಿನಗೇನು ಗೊತ್ತ ಇಲ್ಲ, ಹಗರಿಲ್ಲ ಹನುಮವ ನೀನು.
ಅಪ್ಪ
ಯವ್ವ
ಕಾಲಿಗೆ ಉಸುಕು ಚುಚ್ಚ ಕುಂತವ ನಿನ್ನವನು ಇದ್ರ ಗೊತ್ತನ?
ಯವ್ವ, ನಿನ್ನ ಹೊಡ್
ರಾಜೇಶ್ ಯಾಕ ಹಿಂಗ ರೇಪ್ ಆದವ್ರಗತ್ಲೆ ನಿಂತಾನ?
ನಿನ್ನ ಹೊಡೆತಕ್ಕ ಪಂಡರಿ ಆಗೈತಲ್ಲ, ಪಂಡರಿ ಬಾಯಿ ಹೋಗಿ ಪಂಡರಿ ಆಗೈತಿ ನೋಡೋದು ಯವ್ವ.
ಯಪ್ಪ ಇವ ಯಾಕ ರೋನ್ ಚಡ್ಡಿ ಹಾಕೊಂಬಂದಾನ?
ಯವ್ವ
ನನ್ ಚಡ್ಡಿ ಕಳೆದಿದ್ರಂತ, ಅದಕ್ಕ ಯಾರ್ದ ಒಣ ಹಾಕಿದ್ರ ನಿಮ್ಮವ್ರ.
ಏನಾಗ್ಯದ?
ಅದ ಯವ್ವ, ಅದೊಂದು ವಿಚಿತ್ರ ವಿಸ್ಮಯಕಾರಿ ಗವ ಗವ ಅನ್ನುವ ಘಟನೆ.
ಹಾ ಹಾ
ಅಂದ್ರ ಅಪ್ಪ ನಿನ್ ಕೈ ನೋಡಿ ಬಹುಶಃ ಹೇಳಿದ್ನಲ್ಲ, ನಿನ್ ಬಹುಶಃ ನೋಡಷ್ಟು ಗಾಬರಿಗನವ.
ಅವ್ವ ಅಟ್ ಕೆಟ್ಟಿತ್ತ ನನ್ನ ಭವಿಷ್ಯ.
ಕರೆ ಹೇಳ್ರಿಲ್ಲ, ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಬರ್ತಿರಲ್ಲ. ನಿಮ್ಮ ಮೈಯಾಗ ಒಂದು ಹನಿ ನರ ಮನುಷ್ಯರ ರಕ್ತ ಐತಿ, ಬರೇ ರಾಕ್ಷಸ ರಕ್ತನ ತುಂಬೈತ ಅವನು.
ತೆಗಿಸ್ ತೆಗಿಸ್ಬಿಟ್ಟು ಬಿಡ್ಲಿ ಅದನ್ನ ನಾವು. ಅದು ಒಟ್ಟ ಯೂಸ ಆಗಲಿಲ್ಲ ಅವನು ಅವನದು.
ಯಾವ್ದು ರಾಕ್ಷಸ ರಕ್ತನ?
ಅಲ್ಲ ಮನುಷ್ಯರ್ದೇ ಅದ.
ಏ ನೀನ್ ನಾವ್ನ ನೀನ್ ಗದ್ದಲ್ದಾಗ ಅವ್ರ ಏನೇನ ಭವಿಷ್ಯ ಹೇಳಿದ್ರ ಮರ್ತು ಬಿಟ್ಟೆ ನಾನ. ಇಲ್ಲೊಂದ್ಸರಿ ಯಾಕೆ
ಬರಬೇಡ ಅಲ್ಲೇ ಇರ. ನಿಮ್ಮವ್ರ ಭವಿಷ್ಯ ಹೇಳಕ್ ಬಂದ್ರೆ ನಮ್ಮನ್ನ ಮೆಟ್ಲು ಹೊಡಿತೀರಿ ಅನ್ನೋದ್ರ ಏನಂತೀರಿ?
ಏನನ್ನದು?
ಏನಿಲ್ಲ ಬಿಡಿ.
ಬುಡಬಡಿಕೆ ಮೊಟ್ಟ ಮೊಟ್ಟ ಮೆಟ್ಟ ಮೆಟ್ಟ ನಿನಗ ಮಗನ.
ವಾ
ಅಪ್ಪ ಯಾಕ ಇವತ್ತ ಬಾಳ ತ್ರಾಸಕಾಕತ್ತ ನೋಡಪ್ಪ.
ಯವ್ವ ಮೂರಾದವಲ್ಲ ಯವ್ವ, ಅದಕ್ಕ ಬಹಳ ತ್ರಾಸ ಆಗತ್ತ.
ಮೂರಾದು
ಬಿಡ್ತಿಂದೇನು ತಿನ್ಬೇಕು ನೋಡ್ಲೆ ನನ್ನ ಕೂಸಿಗೆ ಪಾಪ.
ಚಾ ಬಂದಿಲ್ಲ, ಇನ್ನು ಚಾ ಬಂದಿಲ್ಲ.
ಹ್ಮ್ ಮತ್ತೆ ಮಾಡ್ಯಾಳಲ್ಲಪ್ಪ ಇಟ್ಟೋ ತನಕ ದನ ಅಂದಾರ್ರಿ.
ಹ್ಮ್ ಬಹಳ ತ್ರಾಸ ಆಗೈತೆ ನೋಡ್ಲೆ ನನ್ನ ಕೂಸಿಗೆ.
ಬಾಬಾ ಬಾಬಾ ಬಾರ್ ಬೇಡ ನೀನ. ನೀ ಬಂದಂದ್ರೆ ಲಬ್ ಲಬ್ ಹೊಯ್ಕೊಂಡು ಮಂದಿನ ಕೂಡಿಸ್ತೀನಿ ಈಗ ನಾನು. ನನ್ನ ರೇಪ್ ಮಾಡಕ್ ಬಂದಾಳಂತೇಳಿ ಏನ ಅಂತಿ ಅವ್ರಪ್ಪ ಅದಕ್ಕೆ ಸಪೋರ್ಟ್ ಕೊಡಕ್ ಬಂದಾನ.
ಹಾ ಹಂಗೇಳ ನಿಮ್ಮ ಅವನು ಉಸಿರು ಬಂದು ಚಪ್ಪಲ ನಿಮ್ಮಡ ಹೊಡಿತಾರ ನೀನು ಅವ್ರು. ಯವ್ವ ನಾ ಯವ್ವ ಬಹಳ ತ್ರಾಸ ಆಗ್ಯದ ಯವ್ವ. ಒಂದ್ ಕೆಲಸ ಮಾಡ್ಯವ, ಅಪ್ಪನ ಕೈಯಾಗ ಇನ್ನೊಮ್ಮೆ ನಿನ್ನ ಕೈಟ್ಟು ಭವಿಷ್ಯ ಎಳಿಸ್ಕೊಂಬಿಡು.
ಏನ್ ಮಾಡ್ಲಿ?
ಆರಾಮಕ್ಕೆ ಇಲ್ಲ ಹೊತ್ತ ಬಿಡು ನನ್ನ ಹೆಣನ ಹೇಳ್ತೀನಿ ನಾನು. ಮತ್ತೆ ಊರಿಗೆ ಕಳಿಸ್ಬೇಡ್ರಿ, ಇಲ್ಲೇ ತಿರುಗಿ ಬಿಟ್ರೆ ಹೇಳ್ತೀನಿ ನಾವು ಅವನ ಸಿಕ್ಕಲ್ಲೇ.
ಎಲ್ಲಿ ತುರ್ಕೋದ? ಇಲ್ಲೇ ತುರ್ಕೋಗದ?
ಹ್ಮ್ ಸಾಮೂಹಿಕ ಇದ್ದೇನೆ ನಾನು.
ಇಲ್ಲೇ ಇಲ್ಲಿ ಹೋಗದ್ ಹೋರ್ ನಾಯಕ ಹೇಳ್ತಾರ
ಆಯ್ತು, ಬೇಷ ಆಯ್ತು. ಅವ್ರ ಹೇಳ್ತೀನ ತೋ ಕಮ್ ಕಮಿಟಿ ಅವ್ರಿಗೆ, ಇಲ್ಲೇ ತುರ್ಕಿ ಕಳ್ಸ್ರಿ ಇದನ್ನ ಮಣ್ಣು ಮಾಡಿ ಅಂತಂದು.
ಏನ
ಯಪ್ಪ, ಯಾಕೈ ಬಿಡ್ಬಿಡ್ಕೆ ಇವತ್ತ ಬಾಳ ಮಾತಾಡಕತ್ತಾರಪ್ಪ. ಇನ್ನೊಂದ್ಸರ ನಮ್ಮ ಓಣ್ಯಾಗ ಸಿಗ್ಲಪ್ಪ, ಬರಬ್ಬರಿ ವಿಚಾರಿಸ್ಕೋತೀನಪ್ಪ.
ಸಿಗಲಿ ಅಷ್ಟ ಮಾಡ.
ರೈತನ ಮಗ ನನ್ನ ಹುಡುಗ ಹಾಕ್ಯನ ಬರ್ಕೊಲ ಹೆಗಲಾಗ, ಶರತಿನ ಹೋರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ, ಮದುವೆಯ ವಯಸ್ಸು ಆಗಲಿ ನನಗ, ಕೊಡಲೇನ ಮುತ್ತ ನಿನಗ ಸೌತಿಂಡ ಸುತ್ತಣ ಈಗ, ನಾ ರೈತಗ ರಾಣಿಯಾಗತೀನ. ರೈತನ ಮಗ ನನ್ನ ಹುಡುಗ ಹಾಕ್ಯನ ಬರ್ಕೊಲ ಹೆಗಲಾಗ, ಶರತಿನ ಹೋರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ.
ಯವ್ವ ಹ್ಮ್ ಚಪ್ಪಲ್ ಅರ ಮಠ ಹೊಡಲ್ಲವ ಯವ್ವ. ಇವು ಎದಕ್ ಬೇಕ್ಲೆ ನಿಮ್ ಹೊಡ್ಸ್ಕೊಂಡು ಹೆಂಗ್ ನಿಂತ ನೋಡ್ ನೋಡ್ ಅಡವೆ ಮಂಗೆ ತಪ್ಪಿಸ್ಕೊಂಡು ನಿಂತಿರ್ತಾವ್ರ ಮಂದಿ ಬೆನ್ನ ಹತ್ತಾಗ. ಓ ಇವನು ನನಗೆ ಬಹಳ ಖುಷಿ ಆತಪ್ಪ ಯಪ್ಪ, ಬಹಳ ಖುಷಿ ಆತು. ಓ ಲಾಲ ಓ ಲಾಲ ಓ ಲಾಲ ಓ ಲಾಲ ಓ ಲಾಲ.
ನಿಮ್ಮವ್ವ ನಿನ್ನ ರಾಡ್ಯಾಗ ಹಡ್ದಾಳನು? ಕಾಲಿ ಸಿಕ್ಕೊಳ್ಳುತ್ತ ಕಾಲಿ ಸಿಕ್ಕೊಳ್ಳುತ್ತ ಮಾಡಕ್
ಮೌನ ನಾನು ಯಾರಂತ ತಿಳ್ಕೊಂಡಿ ಮಗನ?
ಯಾರ
ಟಿಕ್ ಟಿಕ್ ರಾಜ ದಿನ, ಟಿಕ್ ಟಿಕ್ ರಾಜ
ಟಿಕ್ ಟಿಕ್ ಅಲ್ಲೋ ನಿಮ್ಮ ಮೌನದ ಟಿಕ್ ಟಾಕ್ ರಾಜ.
ಆದ ರಾಜ.
ಹಾ ಆಹಾ ಟಿಕ್ ಟಾಕ್ ರಾಜ ಹೇಳು. ನಿನ್ನ ಮಗಳು ಮುಟ್ಟನ ಮೆಟ್ಟ ಮೆಟ್ಲೆ ಹೊಡಿತಾಳಲ್ಲ ಯಾಕ್ಲೆ? ಏನು ಸಮಸ್ಯೆ ಹಾಕಿದ್ದು ಹೇಳಿ ಹೇಳು.
ಹೇಳಬೇಕಾ? ಅದೊಂದು ವಿಚಿತ್ರ ವಿಸ್ಮಯಕಾರಿ ಘಟನೆ.
ಹ್ಮ್
ಆ ವಿಷಯ ನೀನು ಯಾರ ಮುಂದೆ ಹೇಳಿದ್ರೆ ಅಂದ್ರೆ ಮಾತ್ರ ನಿನ್ನ ಮುಂದೆ ಹೇಳ್ತೀನಿ.
ನಮ್ಮ ಮೌನ ಅನುಗ್ಲ ಹೇಳಂಗಿಲ್ಲ ಹೇಳ.
ಹೇಳಂಗಾರ ಎರಡು ಕಂಬ ಒಂದು ಟಿ ಸಿ ಇದ್ದಲ್ಲೇ ಏನಂತ ಬೋರ್ಡ್ ಹಾಕಿರ್ತಾರ? ಹಾ, ಹಂಗ ನಾನು ನನ್ನ ಮಗಳ ಕೊಳ್ಳ ಒಂದು ಬೋರ್ಡ್ ಹಾಕಿನಿ, ಮುಟ್ಟಬ್ಯಾಡ್ರಿ ಗಂಡಸುರು ಯಾರೋ ಮುಟ್ಬ್ಯಾಡ್ರಿ ಅಂತ.
ಹೆಣ್ಣೆ ಯಾಕೆ ಹಡ್ದ್ಯೋ ನಿಮ್ಮವನ ಪಿಂಡ್ರಿ ಮಗನ?
ದಂತದ ಗೊಂಬೆ ಅವಳು.
ಮನ್ಯಾಗಿಟ್ಟು ಪೂಜೆ ಮಾಡ್ಬೇಕಿಲ್ಲ ಅದನ್ನ.
ಕೋಡಿ ಆಕಿ ಮನ್ಯಾಗ ಕುಂತು ನಿಮ್ಮ ಚಪ್ಪಲ ಮಾಡಿ ಹೊಡ್ರಿ ಯಾರು ನಿಮ್ ಹಡದಿರದ ನಿಮ್ ಸಂಬಂಧ ಆಕಿ ಹಡದಿನ ನಾನು.
ಇದು ಸಮಸ್ಯೆ. ಓ
ಹೂವ ವಜ್ರಬಂಡಿ ಶಂಕ್ರಿಯಾವ್ ಡೇಂಜರ್, ವಜ್ರಬಂಡಿ ಶಂಕ್ರಿಯಾವ್ ಡೇಂಜರ್.
ಹ್ಮ್
ಬಿಡ್ಬಡಿಕೆ ಮೊಟ್ಟ ಮೊಟ್ಟ ಬಿಡ್ಬಡಿಕೆ ಮೊಟ್ಟ ಮೊಟ್ಟ.
ನಿಮ್ಮವನ್ ಡುಗ್ಯಾಲೇ ಅವನ ಅವನ ಇದು ಒಳ್ಳೆ ವಿಚಿತ್ರ. ಮುಟ್ಟಿದ್ರೆ ಮೆಟ್ಲು ಬಡಿಸ್ಕೋಬೇಕು. ಏ ಇನ್ಯಾಕೆ ಮುಟ್ಟಕ್ಕೋಲ್ ನಾನು? ಮುಟ್ಟಲಾರ್ದ ಲವ್ ಮಾಡಿದ್ರ ಆತ. ಯಾರ ಕಣ್ಣ ಬಿತ್ತು ನನ್ನ ನಿನ್ನ ಪ್ರೀತಿ ಮ್ಯಾಲೆ, ಹೃದಯ ಒಡೆದು ಹೊಂಟಿ ಗೆಳತಿ ಎಳೆದು ಪ್ರೀತಿಯ ಬಲೆ, ಎಳೆದು ಪ್ರೀತಿಯ ಬಲೆ. ನನ್ನ ಮನ ನಿನ್ನ ಬೇಡಿದೆ ಬಾರ, ನನ್ನ ಹೃದಯದ ಮಿಡಿದವೆ ನೀನೇ ಗೆಳತಿಯೇ, ನನ್ನ ಬಿಟ್ಟು ಹೋಗಬೇಡ ನೀ ದೂರ. ಜೀವಾದ ಗೆಳತಿ ನೀನು ಯಾಕ ನನ್ನ ಮರತಿ, ಜೀವಾದ ಗೆಳತಿ ನೀನು ಯಾಕ ನನ್ನ ಮರತಿ, ನನ್ನ ಮನ ನಿನ್ನ ಬೇಡಿದೆ ಬಾರ, ನನ್ನ ಹೃದಯದ ಮಿಡಿದವೆ ನೀನೇ ಗೆಳತಿಯೇ, ನನ್ನ ಬಿಟ್ಟು ಹೋಗಬೇಡ ನೀ ದೂರ.
ಯಾರಿಗ?